ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ರಾಂಪುರ್ ಗ್ರಾಮದಲ್ಲಿ ಸಿಂದಗಿ ಪೊಲೀಸ್ ಪ್ರಕಟಣೆ. ಗ್ರಾಮದ ಯಾವುದೇ ಪಾನ್ ಶಾಪ್ ಅಂಗಡಿಗಳಲ್ಲಾಗಲಿ ಮತ್ತು ಕಿರಾಣಿ ಅಂಗಡಿಗಳಲ್ಲಾಗಲಿ ಮದ್ಯ ಸಾರಾಯಿ ಮಾರಾಟ ಮಾಡುವಂತಿಲ್ಲ ಮತ್ತು ಇಸ್ಪೇಟ್ ಮತ್ತು ಮಟಕಾ ಜೂಜಾಟ ಆಡುವಂತಿಲ್ಲ. ಒಂದು ವೇಳೆ ಕಂಡು ಬಂದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಸಿಂದಗಿ ಪೊಲೀಸ್ ಠಾಣಾ ಖಡಕ್ ವಾರ್ನಿಂಗ್. ಈ ಸಂದರ್ಭದಲ್ಲಿ ರಾಂಪುರ ಗ್ರಾಮಸ್ಥರು, ಪೊಲೀಸ್ ಸಿಬ್ಬಂದಿಯನ್ನ ಉಪಸ್ಥಿತರಿದ್ದರು. ವರದಿ, ವಸೀಂ ಗೋಗಿ.
ರಾಂಪುರ್ ಗ್ರಾಮದ ಸಾರ್ವಜನಿಕರಲ್ಲಿ ಈ ಮೂಲಕ ತಿಳಿಸುವುದೇನೆಂದರೆ, ನಿಮ್ಮ ಗ್ರಾಮದಲ್ಲಿ ಅನಧಿಕೃತವಾಗಿ ಕಿರಾಣಿ ಅಂಗಡಿ ಮತ್ತು ಇತರೆ ಚಹಾ ಅಂಗಡಿಗಳಲ್ಲಿ ಅಕ್ರಮವಾಗಿ ಕಳ್ಳಬಟ್ಟಿ ಸರಾಯಿ, ಇತರೆ ಅಕ್ರಮ ಸರಾಯಿ ಮಾರಾಟ ಮಾಡುವಂತಿಲ್ಲ ಮತ್ತು ಸಂಗ್ರಹಿಸಿಕೊಳ್ಳುವಂತಿಲ್ಲ. ಒಂದು ವೇಳೆ ಕಂಡು ಬಂದಲ್ಲಿ ಕಾನೂನು ರೀತಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಹಾಗೂ ಇಸ್ಪೀಟ್ ಜೂಜಾಟ ಮತ್ತು ಮಟ್ಕಾ ಜೂಜಾಟ ದೋಸಿ ಆಡುವುದಾಗಲಿ ಕಂಡು ಬಂದಲ್ಲಿ ನಾವು ದಾಳಿ ಮಾಡಿದಾಗ ಸಿಕ್ಕಲ್ಲಿ ಕಾನೂನು ರೀತಿ ಪ್ರಕರಣ ದಾಖಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು.
ರಾಂಪುರ ಗ್ರಾಮದ ಸಾರ್ವಜನಿಕರಲ್ಲಿ ಈ ಮೂಲಕ ತಿಳಿಪಡಿಸುವುದೇನೆಂದು, ನಿಮ್ಮ ಗ್ರಾಮದಲ್ಲಿ ಅನಧಿಕೃತವಾಗಿ ಕಿರಾಣಿ ಅಂಗಡಿ ಮತ್ತು ಇತರೆ ಚಹಾ ಅಂಗಡಿಗಳಲ್ಲಿ ಅಕ್ರಮವಾಗಿ ಕಳ್ಳಬಟ್ಟಿ ಸಾರಾಯಿ, ಇತರೆ ಅಕ್ರಮ ಸಾರಾಯಿ ಮಾರಾಟ ಮಾಡುವಂತಿಲ್ಲ, ಸಂಗ್ರಹಿಸಿಕೊಳ್ಳುವಂತಿಲ್ಲ. ಒಂದು ವೇಳೆ ಕಂಡು ಬಂದಲ್ಲಿ ಕಾನೂನು ರೀತಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ಈ ಮೂಲಕ ತಿಳಿಪಡಿಸಲಾಗಿದೆ. ಹಾಗೂ ಇಸ್ಪೇಟ್ ಜೂಜಾಟ ಮತ್ತು ಮಟಕಾ ಜೂಜಾಟ ಓಸಿ ಆಡುವುದು ಕಂಡು ಬಂದಲ್ಲಿ ನಾವು ದಾಳಿ ಮಾಡಿದಾಗ ಸಿಕ್ಕಲ್ಲಿ ಕಾನೂನು ರೀತಿ ಪ್ರಕರಣ ದಾಖಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು.